ಸ್ನೇಹಿತರೆ ನಮಸ್ತೆ. ಇವತ್ತು ಹೊಸ ವಿಷಯವನ್ನು ಕಲಿತೇವೆ. ಅದು ಹೊಸ ಆಲೋಚನೆಗಳಿಗೆ ಅವಕಾಶ ಮಾಡಿಕೊಡ್ತದೆ. ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ಅದಕ್ಕೆ ಉತ್ತರವನ್ನು ಆಮೇಲೆ ಹುಡ್ಕೋಣ. ಪ್ರಶ್ನೆ ಹೀಗಿದೆ: ನನ್ನಲ್ಲಿ 3 ಪ್ಯಾಂಟ್ ಇದೆ, 4 ಶರ್ಟ್ ಇದೆ, 3 ಪ್ಯಾಂಟ್ ಇದೆ, 4 ಶರ್ಟ್ ಇದೆ. ಒಮ್ಮೆಗೆ ಒಂದು ಪ್ಯಾಂಟ್ ಒಂದು ಶರ್ಟ್ ಹಾಕಬೇಕು, ಒಂದು ಪ್ಯಾಂಟು ಒಂದು ಶರ್ಟ್ ಹಾಕಬೇಕು. ಎಷ್ಟು ದಿನ ನಾನು ಬೇರೆ ಬೇರೆ ರೀತಿಯಲ್ಲಿ ಡ್ರೆಸ್ ಮಾಡಬಹುದು? ಇಲ್ಲಿ ಬರೆಯೋಣ. 3 ಪ್ಯಾಂಟ್ ಇದೆ, 3 ಪ್ಯಾಂಟ್, 4 ಶರ್ಟ್ ಇದೆ, 4 ಶರ್ಟ್ ಇದೆ. ಒಂದು ದಿನಕ್ಕೆ ಒಂದು ಪ್ಯಾಂಟ್ ಒಂದು ಶರ್ಟ್ ಹಾಕಬೇಕು. ಎಷ್ಟು ವಿಧದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಡ್ರೆಸ್ ಮಾಡಬಹುದು ಅಂತ ನನ್ನ ಪ್ರಶ್ನೆ. ಇದು ಬರೀಲಿಕ್ಕೆ ಸ್ವಲ್ಪ ಕಷ್ಟ ಆದರೆ ಇನ್ನೂ ಸುಲಭಗೊಳಿಸಲಿಕ್ಕೆ ನಾನು ಬೇರೆ ಪ್ರಶ್ನೆಯನ್ನು ನಿಮ್ಮ ಹತ್ರ ಕೇಳ್ತೇನೆ. ಈಗ ಇಲ್ಲೇ ಇದಕ್ಕೆ ಉತ್ತರ ಬರಿಬೇಕು ಅಂತಾದರೆ ಇದಕ್ಕಿಂತ ಚಿಕ್ಕ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಈ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಸುಲಭ ಆಗುತ್ತೆ. ನನ್ನಲ್ಲಿ 2 ಪ್ಯಾಂಟ್, 2 ಪ್ಯಾಂಟ್, 2 ಶರ್ಟ್ ಇದೆ. ಹೇಗೆ ಹೇಗೆ ಡ್ರೆಸ್ ಮಾಡಬಹುದು ಅಂತ ನೋಡೋಣ. ನನ್ನ ಪ್ಯಾಂಟ್ಗಳಿಗೆ ಎ ಮತ್ತು ಬಿ ಅಂತ ಹೆಸರು ಕೊಡ್ತೇನೆ. ಶರ್ಟ್ಗಳಿಗೆ 1, 2 ಅಂತ ಹೆಸರು ಕೊಡ್ತೀನಿ. ಇದೇನು ಅರ್ಥ ಹೇಳಿ? A1 ಅಂತ ಹೇಳಿದರೆ ಎ ಎಂಬ ಪ್ಯಾಂಟ್ ಹಾಕೋದು, 1 ಎಂಬ ಶರ್ಟ್ ಹಾಕೋದು. A2 ಅಂದರೆ ಎ ಎಂಬ ಪ್ಯಾಂಟ್ ಹಾಕೋದು, 2 ಎಂಬ ಶರ್ಟ್ ಧರಿಸೋದು. ಅದೇ ರೀತಿ ಇಲ್ಲಿ 1 2 ಸಾಧ್ಯತೆ ಇದೆಯಲ್ಲ, ಇಲ್ಲಿ ನೋಡಿ ಇದೇನು, ಬಿ ಎಂಬ ಪ್ಯಾಂಟ್ ಹಾಕೋದು, 1 ಎಂಬ ಶರ್ಟ್ ಹಾಕೋದು. ಇನ್ನೊಂದು ಚಾನ್ಸಸ್ ಇದೆಯಾ ನೋಡಿ, ಬಿ ಎಂಬ ಪ್ಯಾಂಟ್ ಹಾಕೋದು, 2 ಎಂಬ ಶರ್ಟ್ ಧರಿಸೋದು. ಒಟ್ಟು ಎಷ್ಟು ಸಾಧ್ಯತೆಗಳು, ಎಷ್ಟು ದಿನ ಬೇರೆ ಬೇರೆ ರೀತಿಯಲ್ಲಿ ಡ್ರೆಸ್ ಮಾಡ್ಬೋದು? ಈ ಪ್ರಶ್ನೆಗೆ ಉತ್ತರ 2 ಪ್ಯಾಂಟ್, 2 ಶರ್ಟ್. ನೋಡಿ, 1 2 3 4, 4 ವಿಧದಲ್ಲಿ ಡ್ರೆಸ್ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ಮೊದಲಿಗೆ ಕೇಳಿದಂತಹ ಪ್ರಶ್ನೆಗೆ ಬರೋಣ. 3 ಪ್ಯಾಂಟ್ ಇದೆ. ಪ್ಯಾಂಟನ್ನು ನಾನು ಎ ಬಿ ಸಿ ಅಂತ ಬರೀತೇನೆ.
ABC ಅಂತ ಬರಿತೇನೆ. ಶರ್ಟ್ಗಳಿಗೆ ಹೆಸರು ಕೊಡ್ತೇನೆ 1 2 3 4. ಅದೇ ರೀತಿ ಬರಿತೇನೆ. ಬಿಗೂ ಇದೆ 1 2 3 4. ಸಿಗೂ ಅದೇ ರೀತಿ ಬರಿತೇನೆ 1 2 3 4. ಈ ರೀತಿಯ ಶರ್ಟ್ಗಳನ್ನು ಧರಿಸಿದರೆ ಈಗ ಎಷ್ಟು ವಿಧದಲ್ಲಿ ಡ್ರೆಸ್ ಮಾಡಬಹುದು ಅಂತ ಇಲ್ಲಿ ನಾವು ಆಲೋಚನೆ ಮಾಡಿದರೆ ಪುನಃ ನಿಮಗೆ ಹೇಳಬೇಕಾದ ಅಗತ್ಯ ಇಲ್ಲ ಅಂತ ಕಾಣ್ತದೆ. A1, A2, A3, A4 ಅದೇ ರೀತಿ ಬಿಗೂ ಅದೇ ರೀತಿ, ಸಿಗೂ ಅದೇ ರೀತಿ ಎಷ್ಟಾಗತ್ತೆ ಅಂತ ಲೆಕ್ಕ ಮಾಡಿ. 4, ಇಲ್ಲಿ 4, ಆಮೇಲೆ 4 8, ಆಮೇಲೆ 4 12 ರೀತಿಯಲ್ಲಿ ಡ್ರೆಸ್ ಮಾಡ್ಬೋದು. ಇದನ್ನು ನಾವು ಹೀಗೆ ಬರಿಬೋದು: 3 ಪ್ಯಾಂಟ್ 4 ಶರ್ಟ್ ಒಟ್ಟಿಗೆ 12 ರೀತಿಯಲ್ಲಿ ಡ್ರೆಸ್ ಮಾಡ್ಬೋದು. ಸ್ನೇಹಿತರೆ, ನಾವು ಆಲೋಚನೆ ಮಾಡೋಣ, ನಮ್ಮಲ್ಲಿ ಮನೆಗಳಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮಲ್ಲಿ ಎಷ್ಟು ಪ್ಯಾಂಟ್ಗಳಿವೆ, ಎಷ್ಟು ಶರ್ಟ್ಗಳಿವೆ, ಎಷ್ಟು ರೀತಿಯಲ್ಲಿ ಡ್ರೆಸ್ ಮಾಡ್ಬೋದು. ಈ ಸಾಧ್ಯತೆಗಳನ್ನು ಇನ್ನೂ ಜಾಸ್ತಿ ಮಾಡಲಿಕ್ಕಾಗತ್ತೆ. ಈಗ ನನ್ನ ಹತ್ರ 3 ಪ್ಯಾಂಟ್ ಇದೆ, 5 ಶರ್ಟ್ ಇದೆ, 2 ವಾಚ್ ಇದೆ. ಒಂದಿನಕ್ಕೆ ಒಂದು ಪ್ಯಾಂಟ್, ಒಂದು ಶರ್ಟ್, ಒಂದು ವಾಚ್ ಧರಿಸೋದಾದರೆ 30 ದಿನ, ಒಂದು ತಿಂಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಡ್ರೆಸ್ ಮಾಡ್ಬೋದು. ಇದನ್ನು ನಾವು ಆಲೋಚನೆ ಮಾಡೋಣ. ಇದಕ್ಕೆ ಹೆಸರು ಎಣಿಕೆಯ ಮೂಲ ತತ್ವ ಅಂತ ಹೆಸರು, ಫಂಡಮೆಂಟಲ್ ಪ್ರಿನ್ಸಿಪಲ್ ಆಫ್ ಕೌಂಟಿಂಗ್ ಬರೆಯೋಣ. ಹಾಗಾಗಿ ಇದಕ್ಕೆ ಹೆಸರು ಎಣಿಕೆಯ ಮೂಲ ತತ್ವ, fundamental principle of counting, fundamental principle of counting. ಸುಲಭದಲ್ಲಿ ಶಾರ್ಟಾಗಿ FPC ಅಂತ ಕರೀತಾರೆ. ಎರಡನೇ ಪ್ರಶ್ನೆ ನೋಡೋಣ. ಪ್ರಶ್ನೆ ಇಷ್ಟೇ, 5 ಕವರ್ಗಳಿವೆ. ನಿಮ್ಗೆ ಗೊತ್ತಿದೆ, ಎನ್ವಲೂಪ್ ಅಂತ ಹೇಳ್ತಾರೆ. 5 ಕವರ್ಗಳಿವೆ. ಅದೇ ರೀತಿ 5 ಸ್ಟ್ಯಾಂಪ್ಗಳಿವೆ. 5 ಸ್ಟ್ಯಾಂಪ್ಗಳಿವೆ. ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಒಂದು ಕವರಿಗೆ ಒಂದು ಸ್ಟ್ಯಾಂಪ್ ಅಂಟಿಸಬೇಕು. ಒಂದು ಕವರಿಗೆ ಒಂದು ಸ್ಟ್ಯಾಂಪ್ ಅಂಟಿಸಬೇಕು. ಎಷ್ಟು ವಿಧದಲ್ಲಿ ಒಂದು ಕವರಿಗೆ ಒಂದು ಸ್ಟ್ಯಾಂಪನ್ನು ಎಷ್ಟು ವಿಧದಲ್ಲಿ ಅಂಟಿಸ್ಬೋದು ಅಂತ ಪ್ರಶ್ನೆ. ಯೋಚನೆ ಮಾಡ್ತೀರಾ?
ವಿಷಯಕ್ಕೆ ಬರೋಣ. ನಾನು ಕವರ್ಗಳನ್ನು A B C D E ಅಂತ ಬರೀತೇನೆ. 5 ಕವರ್ಗಳಾಯಿತಾ? ಸ್ಟ್ಯಾಂಪ್ಗಳಿಗೆ 1 2 3 4 5 ಈ ರೀತಿ ಬರೀತೇನೆ. ಇಲ್ಲಿಯೂ 5 ಕವರ್ಗಳಿಗೆ 5, ಒಂದೊಂದು ಕವರಿಗೆ ಒಂದೊಂದು ಸ್ಟ್ಯಾಂಪ್ ಬರೆಯುವ ಸಾಧ್ಯತೆ ಇದೆ. ಸಿಗೂ 5 ರೀತಿ, ಡಿಗೂ 5 ರೀತಿ, ಇಗೂ 5 ರೀತಿ. ಒಟ್ಟು ಎಷ್ಟಾಗತ್ತೆ ನೋಡಿ ಎಣಿಕೆಯ ತತ್ವಗಳು. ಎಯಲ್ಲಿ 5 ಸಾಧ್ಯತೆ, ಬಿಗೂ 5, ಸಿ ಅದೇ ರೀತಿ 5, ಡಿ, ಇ. ಹಾಗಾಗಿ ಒಟ್ಟು 25 ಸಾಧ್ಯತೆಗಳಿವೆ. ಇದನ್ನು ಸುಲಭದ ಲೆಕ್ಕ ಹಾಕ್ಬೋದಾ? 5 ಕವರ್ಗಳಿವೆ, 5 ಸ್ಟ್ಯಾಂಪ್ಗಳಿವೆ, ಒಟ್ಟು 25. ಹೀಗೆ 25 ರೀತಿಯಲ್ಲಿ ಒಂದು ಕವರಿಗೆ ಒಂದು ಸ್ಟ್ಯಾಂಪ್ ಹಾಕ್ಬೋದು. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ಇದರ ಮುಂದಿನ ಪ್ರಶ್ನೆ ನೋಡಿ. ಇದೆಲ್ಲ ಎಣಿಕೆಯ ಮೂಲ ತತ್ವಗಳು. ಈಗ ನಾನು ಮೂರನೇ ಪ್ರಶ್ನೆ ಕೇಳ್ತೇನೆ, ನೀವೇ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡಬೇಕು. ಪ್ರಶ್ನೆ ಇಷ್ಟೇ. ಇದು ಬ್ಯಾಂಗ್ಳೂರು, ಇದು ಮ್ಯಾಂಗ್ಳೂರು ಅಥವಾ ಮಂಗಳೂರು, ಕನ್ನಡದಲ್ಲಿ ಹೇಳುವುದಾದರೆ ಮಂಗಳೂರು. ಬೆಂಗಳೂರಿಂದ ಮಂಗಳೂರಿಗೆ ವಿಮಾನದಲ್ಲಿ ಬರ್ಬೋದು, ಬೆಂಗಳೂರಿಂದ ಮಂಗಳೂರಿಗೆ ರೈಲಲ್ಲಿ ಬರ್ಬೋದು, ಬ್ಯಾಂಗ್ಳೂರಿಂದ ಮಂಗಳೂರಿಗೆ ಬಸ್ನಲ್ಲಿ ಬರ್ಬೋದು. ಇಲ್ಲಿ ಒಂದೊಂದು ಪ್ಲೇಸ್ ಹಾಕ್ತೀನಿ. ಇದಕ್ಕೆ ಹೆಸರು ಉಡುಪಿ. ಮಂಗಳೂರಿಂದ ಉಡುಪಿಗೆ ಬಸ್ನಲ್ಲಿ ಬರ್ಬೋದು, ಮಂಗಳೂರಿಂದ ಉಡುಪಿಗೆ ರೈಲುನಲ್ಲಿ ಬರ್ಬೋದು. ರೈಲು ಅಂತ ಬರೀತಾನೆ. ಈಗ ಪ್ರಶ್ನೆ, ಒಬ್ಬ ಪ್ರಯಾಣಿಕ, ಒಬ್ಬ ಟ್ರಾವೆಲರ್ ಬೆಂಗಳೂರಿಂದ ಮಂಗಳೂರಿಗೆ ಈ 3 ವಿಧಾನದಲ್ಲಿ ಬರ್ಬೋದು. ಮಂಗಳೂರಿನಿಂದ ಉಡುಪಿಗೆ 2 ವಿಧಾನದಲ್ಲಿ ಬರ್ಬೋದು. ಒಬ್ಬ ಪ್ರಯಾಣಿಕ ಬ್ಯಾಂಗ್ಳೂರಿನಿಂದ ಉಡುಪಿಗೆ ಎಷ್ಟು ವಿಧದಲ್ಲಿ ಪ್ರಯಾಣಿಸಬಹುದು? ನಾವು ಲೆಕ್ಕ ಮಾಡ್ತಾ ಹೋದರೆ ಹೀಗಾಗ್ತದೆ. ವಿಮಾನ, ಬಸ್, ವಿಮಾನ, ರೈಲು, ರೈಲು ಮತ್ತು ಬಸ್, ರೈಲು ಆಮೇಲೆ ರೈಲು, ಬಸ್ ಆಮೇಲೆ ಬಸ್, ಮೊದಲಿಗೆ ಬಸ್ ಆಮೇಲೆ ರೈಲು, ಹೀಗೆ ಸಾಧ್ಯತೆ ಇದೆ. ಇದನ್ನು ನಾವು ಲೆಕ್ಕ ಮಾಡೋದಾದರೆ ನೋಡಿ, ಬ್ಯಾಂಗ್ಳೂರಿನಿಂದ ಮಂಗಳೂರಿಗಿರುವ ದಾರಿಗಳು ಸಾಧ್ಯತೆಗಳು 3, ಮ್ಯಾಂಗ್ಳೂರಿನಿಂದ ಉಡುಪಿಗಿರುವ ಸಾಧ್ಯತೆಗಳು 2, ಒಟ್ಟು ಸಾಧ್ಯತೆಗಳು 3 × 2 ಅಂತೇಳಿದರೆ 6 ವಿಧದಲ್ಲಿ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ನಾನೇ ನಿಮಗೆ ಒಂದು ಪ್ರಶ್ನೆ ಕೊಡ್ತೇನೆ, ನೀವು ಉತ್ತರಿಸಬೇಕಾಗ್ತದೆ. ಇದಕ್ಕೆ ಎಣಿಕೆಯ ಮೂಲ ತತ್ವಗಳು ಅಂತ ಹೆಸರು. ತುಂಬ ಸುಲಭ ಇದೆ ಇದು. ಇದು ಮುಂದೆ ಕ್ರಮಯೋಜನೆ ವಿಕಲ್ಪಕ್ಕೆ ನಾಂದಿ ಮಾಡಿಕೊಡ್ತದೆ. ನನ್ನ ಪ್ರಶ್ನೆ ಹೀಗೆ: ಇಲ್ಲೊಂದು ಎತ್ತರದ ಬೆಟ್ಟ ಇದೆ. ಈ ಬೆಟ್ಟಕ್ಕೆ 5 ವಿಧದಲ್ಲಿ ಹತ್ತಬಹುದು. ಬೆಟ್ಟ ಹತ್ತಲಿಕ್ಕೆ 5 ದಾರಿ ಇದೆ. ಇನ್ನೂ ಸುಲಭಗೊಳಿಸ್ತೇನೆ. A B C D E ಅಂತ 5 ದಾರಿ ಇದೆ. ಪ್ರಶ್ನೆ ಎ ಪ್ರಶ್ನೆ, ಎಷ್ಟು ವಿಧದಲ್ಲಿ ಹತ್ತಿ ಇಳಿಯಬಹುದು? ಎಷ್ಟು ವಿಧದಲ್ಲಿ ಹತ್ತಿ ಇಳಿಯಬಹುದು? ಹತ್ತಬೇಕು, ಆಮೇಲೆ ಇಳಿಯಬೇಕು. ಇನ್ನೊಂದು ಪ್ರಶ್ನೆ ಇದೆ, ಹೋದ ದಾರಿಯಲ್ಲಿ ಇಳಿಬಾರ್ದು. ಯಾವ ದಾರಿಯಲ್ಲಿ ಹೋಗ್ತೇವೋ ಆ ದಾರಿಯಲ್ಲಿ ಇಳಿಬಾರ್ದು. ಹಾಗಾಗಿ ಒಂದೇ ದಾರಿಯಲ್ಲಿ ಪ್ರಯಾಣಿಸಬೇಕು. ಹೋದ ದಾರಿಯಲ್ಲಿ ಬರಬಾರ್ದು, ಒಂದೇ ದಾರಿಯಲ್ಲಿ ಪ್ರಯಾಣಿಸಬೇಕು. ಹೋದ ದಾರಿಯಲ್ಲಿ ಪಯಣಿಸದಂತೆ, ಹೋದ ದಾರಿಯಲ್ಲಿ ಬರಲಿಕ್ಕಿಲ್ಲ. ಎಷ್ಟು ವಿಧದಲ್ಲಿ ಮಾಡ್ಬೋದು ಆಲೋಚನೆ ಮಾಡ್ತೀರಾ? ಇಲ್ಲಿ 2 ಪ್ರಶ್ನೆ ಇದೆ. ಈ ಪ್ರಶ್ನೆ ಹೀಗಿದೆ. ಒಂದನೇ ಪ್ರಶ್ನೆಗೆ ಉತ್ತರ ಬರೆಯೋಣ, ನೀವು ಆಲೋಚನೆ ಮಾಡಿ ಬರೆದಿರ್ಬೋದು. ಪರ್ವತಕ್ಕೆ ಮೇಲೆ ಹೋಗಲಿಕ್ಕಿರುವ ದಾರಿಗಳು 5 ಬರೆದಿದ್ದೀರಾ? ಇಳಿಲಿಕ್ಕಿರುವ ದಾರಿಗಳು 5, ಒಟ್ಟು 25 ಬರೆದಿದ್ದೀರಿ ಅಂತಾದರೆ ನಿಮ್ಮ ಉತ್ತರ ಸರಿ. ಬಿ ಪ್ರಶ್ನೆ ಓದ್ಕೊಳ್ಳಿ. ಹೋದ ದಾರಿಯಲ್ಲಿ ಪಯಣಿಸಿದಂತೆ. ಒಮ್ಮೆ ಆ ದಾರಿಯಲ್ಲಿ ಹೋದರೆ ಇನ್ನೊಮ್ಮೆ ಅದೇ ದಾರಿಯಲ್ಲಿ ಇಳಿಲಿಕ್ಕಿಲ್ಲ ಅಂತ ಹೇಳಿದರೆ, ಎ ದಾರಿಯಲ್ಲಿ ಹೋದರೆ ಎ ದಾರಿಯಲ್ಲಿ ಇಳಿಯುವ ಹಾಗಿಲ್ಲ, ಡಿಯಲ್ಲಿ ಹೋದರೆ ಡಿಯಲ್ಲಿ ಇಳಿಯುವ ಹಾಗಿಲ್ಲ. ಹಾಗಿದ್ರೆ ಏನು ಮಾಡಬೇಕಂದ್ರೆ, ಹೋಗಲಿಕ್ಕಿರುವ ದಾರಿ 5, ಇಳಿಲಿಕ್ಕಿರುವ ದಾರಿ 4 ಮಾತ್ರ. ಹಾಗಾಗಿ ಗುಣಿಸಿದರೆ 20 ದಾರಿಗಳಿವೆ. ಇದಕ್ಕೆ ಎಣಿಕೆಯ ಮೂಲ ತತ್ವಗಳು ಅಂತ ಹೆಸರು. ಈಗ ಹಾಗಿದ್ರೆ ಈ 4 ಲೆಕ್ಕಗಳಿವೆ. ಡ್ರೆಸ್ ಮಾಡಿದ್ದು, ಮಂಗಳೂರಿಂದ ಉಡುಪಿಗೆ ಪ್ರಯಾಣ ಮಾಡಿದ್ದು, ಈಗ ಮಾಡಿದ್ದು, ಹೀಗೆ ಬೇರೆ ಬೇರೆ ಉದಾಹರಣೆಗಳಿಂದ ಎಣಿಕೆಯ ಮೂಲ ತತ್ವ ಎಂದ್ರೇನು ಅಂತ ತಿಳ್ಕೊಳ್ಳುವ. ಆಮೇಲೊಂದು ನಾನು ಪ್ರಶ್ನೆ ಕೊಡ್ತೇನೆ ನಿಮಗೆ. ಯಾವುದೇ ಒಂದು ಕೆಲಸವನ್ನು ಎಂ ವಿಧದಲ್ಲಿ ಮಾಡಬಹುದು. ಎಮ್ಮ 5 6 ಯಾವುದು ಆಗ್ಬೋದು. ಇನ್ನೊಂದು ಕೆಲಸವನ್ನು ಎನ್ ವಿಧದಲ್ಲಿ ಮಾಡಬಹುದು. ಆಗ ಒಟ್ಟು ಎಂ ಇಂಟು ಎನ್ ವಿಧದಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ. ಇದನ್ನು ಎಣಿಕೆಯ ಮೂಲತತ್ವ ಅಂತ ಕರೀತೇವೆ. ಇಲ್ಲಿ ಎಂ ಮತ್ತು ಎನ್ಗಳು ಯಾವುದೇ ಎರಡು ಕೆಲಸಗಳನ್ನು ಸೂಚಿಸ್ತವೆ. ಈಗ ಇದನ್ನು ಹೀಗೂ ಬರೀಬೋದು. ಒಂದು ಕೆಲಸವನ್ನು ಎ ವಿಧದಲ್ಲಿ, ಮತ್ತೊಂದು ಕೆಲಸವನ್ನು ಬಿ ವಿಧದಲ್ಲಿ, ಮತ್ತೊಂದು ಕೆಲಸವನ್ನು ಸಿ ವಿಧದಲ್ಲಿ ಮಾಡಬಹುದು ಅಂತಾದರೆ ಒಟ್ಟು ಕೆಲಸವನ್ನು A into B into C ವಿಧದಲ್ಲಿ ಮಾಡಬಹುದಾದರೆ ಇದಕ್ಕೆ ಹೆಸರು FBC, FPC, fundamental principle of counting, ಎಣಿಕೆಯ ಮೂಲ ತತ್ವಗಳು ಅಂತ ಕರೀತಾರೆ.
ಈಗ ನಾನೊಂದು ಪ್ರಶ್ನೆ ಕೊಡ್ತೇನೆ, ನೀವು ಅದಕ್ಕೆ ಉತ್ತರಿಸಬೇಕು. ಒಬ್ಬನಲ್ಲಿ 4 ಟೊಪ್ಪಿ ಇದೆ, ಟೋಪಿ, 4 ಟೋಪಿ ಇದೆ, 3 ವಾಚ್ ಇದೆ, 3 ವಾಚ್ ಇದೆ, 2 ಡ್ರೆಸ್ ಇದೆ, 2 ಡ್ರೆಸ್ ಇದೆ. ಒಮ್ಮೆಗೆ ಒಂದು ಟೋಪಿ, ಒಂದು ವಾಚ್, ಒಂದು ಡ್ರೆಸ್ ಇರುವಂತೆ ಎಷ್ಟು ವಿಧದಲ್ಲಿ, ಬೇರೆ ಬೇರೆ ವಿಧದಲ್ಲಿ ಡ್ರೆಸ್ ಮಾಡಬಹುದು, ಉಡುಪನ್ನು ಧರಿಸಬಹುದು ಅಂತ ಪ್ರಶ್ನೆ. ಇದಕ್ಕೆ ಉತ್ತರವನ್ನು ನೀವೇ ಹುಡುಕಬೇಕಾಗ್ತದೆ. ಎಣಿಕೆಯ ಮೂಲತತ್ವವನ್ನು ಉಪಯೋಗಿಸಿ ಈ ಪ್ರಶ್ನೆಗೆ ಉತ್ತರವನ್ನು ನೀವು ತಿಳಿಸಿ.